ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಹೇಗಿತ್ತು ಇವತ್ತಿನ ಕಿಚ್ಚನ ಪಂಚಾಯತಿ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಸುಮಾರು ಜನಕ್ಕೆ ಮೇ ಬಿ ಬೇಜಾರಾಗಿರ್ಬೋದು. ಸೊ ಇಲ್ಲಿ ರಕ್ಷಿತಾ ಅಂಡ್ ರಾಶಿಕಾ ಸ್ಪಂದನ ಮಧ್ಯೆ ನಡೀತಲ್ಲ, ಸೊ ಆ ಒಂದು ಘಟನೆ ಆ, ಒಂದು ಸಂಬಂಧಪಟ್ಟಂಗೆ ಸೊ ಸಿಕ್ಕಾಪಟ್ಟೆ ಜನಕ್ಕೆ ಬೇಜಾರಿರ್ಬೋದು. Because discussion ನಡೆದಿರುವಂಥದ್ರ ಬಗ್ಗೆ ಏನೇನು ಅನ್ಸುತ್ತೆ ಹಾಕಿ ನೋಡೋಣ, ನಿಮ್ಗೆ ಏನು ಅನ್ಸುತ್ತೆ ಅಂತ ನಾನು ಕೂಡ ಸ್ವಲ್ಪ ಅದ್ರ ಬಗ್ಗೆ ಕಮೆಂಟ್ಗಳನ್ನ ಓದ್ತೀನಿ. Because already ಅದ್ರ ಬಗ್ಗೆ ನಾನು ಎರಡು ವಿಡಿಯೋ ಮಾಡಿದ್ದೆ. ಒಂದು ಆ, ಅದೇ ಬಟ್ಟೆ ವಿಚಾರವಾಗಿ ಒಂದು ಸಪ್ರೇಟಾಗಿ ವಿಡಿಯೋ ಮಾಡಿದ್ದೆ ನಾನು. ಅದರಲ್ಲಿ ತಿಳಿಸುವಂಥ ಪ್ರಯತ್ನ ಮಾಡಿದ್ದೆ ನಾನು. ಸೊ ಏನೇನು ಆಗಿದೆ, ಏನೇನು ಆಗಿದೆ, ಏನೇನು ಆಗಬಾರ್ದು ಆ್ಯಕ್ಚುಲಿ ಅಂತ ಹೇಳ್ಬಿಟ್ಟು. Because ಅಲ್ಲಿ ರಕ್ಷಿತ್ ನಮ್ಮ ರಾಶಿಕಾ ಆಗಲಿ ಸ್ಪಂದನ ಆಗಲಿ, ನಾನು ಹೇಳಿದ್ದೀನಿ, ಅವತ್ತೇ ಹೇಳಿದ್ದೀನಿ, ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಅಥವಾ ಕನ್ನಡ ಬಿಗ್ ಬಾಸ್ ಅಂತ ಬಂದಾಗ ಒಬ್ಬರ ಬಟ್ಟೆನ ಬೇಕು ಅಂತ ಹೇಳಿ ಎಳೆಯುವಷ್ಟು ಅಷ್ಟು ಕೆಟ್ಟವರಲ್ಲ ನಮ್ಮ ಹೆಣ್ಮಕ್ಳು. ಅದನ್ನ ನಾನು ಇವಾಗಲೂ ಅಷ್ಟೇ ಹೆಮ್ಮೆಯಿಂದ ಹೇಳ್ಕೊತೀನಿ. ಅವತ್ತು ಆಗಿರುವಂಥದ್ದು ಆಗಿತ್ತು, ಬಟ್ ನಾನು ಆಲ್ಮೋಸ್ಟ್ ಅದನ್ನು ಎಷ್ಟು ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡಬೇಕು ಅಷ್ಟು ಮಾಡಿದ್ದೆ ನಾನು. ಅದು ರಾತ್ರಿ ನಾನು ಸುಮಾರು ಒಂದು ಮುಕ್ಕಾಲು ಎರಡು ಗಂಟೆಗೆ ಮಾಡಿರುವಂಥ ವಿಡಿಯೋ ಅದು. ಏನಕ್ಕೆ ಮಾಡಿದೆ ಅಂತಂದರೆ ನಾನು ಸೊ ನಾನು ಎಲ್ಲಿ ಪಾಯಿಂಟ್ ಮಿಸ್ ಮಾಡಿದೆ ಅಂತ, ಆ ಗಿಲ್ಲಿದು ಮತ್ತು ರಾಶಿಕಾದು ಜಗಳ ಆಯ್ತಲ್ಲ, ಸೊ ಆ ಟೈಮಲ್ಲಿ ನಾನು ಹೇಳಿದ್ದೆ, ಆ, ಆ ವಿಡಿಯೋದಲ್ಲಿ ಹೇಳಿದ್ದೆ, ಗಿಲ್ಲಿ ಎಲ್ಲೋ ತಪ್ಪು ಮಾಡ್ದ ಅಂತ ನನಗನ್ಸುತ್ತೆ. ತಪ್ಪು ಅನ್ನೋದಕ್ಕಿಂತ ಸೊ ಬಿಟ್ಕೊಡ್ಬೋದಾಗಿತ್ತು ಆ ಒಂದು ಸ್ಟೂಡೆಂಟ್ ಆಫ್ the weak ಅನ್ನುವಂಥದ್ದು. ಸೊ ರಾಶಿಕಾಗೆ ಬಿಟ್ಕೊಡ್ಬೋದಾಗಿತ್ತು, because ಚೆನ್ನಾಗಿ ಆಡಿದ್ಲು. ಓಕೆ, ಮಾತು ಆ ಕಡೆ ಈ ಕಡೆ ಕೆಲವೊಂದು ಹೋಗಿದೆ, ಒಪ್ಕೊಂತೀನಿ. ಬಟ್ ಟಾಸ್ಕ್ ಅಂತ ಬಂದಾಗ ಎಫರ್ಟ್ ಇದೆಯಲ್ಲ, ಸೊ ಅದು ಎಫರ್ಟ್ ಕಾಣಿಸ್ತಾ ಇತ್ತು, ಬಟ್ ಬಿಟ್ಕೊಡ್ಬೋದಾಗಿತ್ತು ಅಂತ ನನಗನ್ಸುತ್ತೆ. ಗಿಲ್ಲಿನೂ ಹಾಕಿದ್ದಾನೆ ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ರಿಸಲ್ಟ್ ಅಂತ ಬಂದಾಗ ಕೆಲವು ಟೈಮಲ್ಲಿ ಗಿಲ್ಲಿ ಕಡೆ ಒಂದು ಎರಡು ಪಾಯಿಂಟ್ ಮೈನಸ್ ಆಯಿತು. ಆ್ಯಂಡ್ ಅದಕ್ಕೋಸ್ಕರ ಆ ವಾರದಲ್ಲಿ ತಗೊಳಕ್ ಹೋದ್ರೆ ಆ, ರಕ್ಷ ರಾಶಿಕಾ ಕಡೆಯಿಂದ ಒಂದು ಏನಂತಂದ್ರೆ ಎಫರ್ಟ್ ತುಂಬ ಚೆನ್ನಾಗಿತ್ತು, ಗೇಮ್ ಕೂಡ ಗೆಲ್ಲಿಸ್ಕೊಟ್ಟಿದ್ರು. ಸೊ ಅದಕ್ಕೋಸ್ಕರ ಅವರಿಗೆ ಹೋಗ್ಬೋದಾಗಿತ್ತು ಅಂತ ನಾನು ಅಂತ ಹೇಳಿದ್ದೆ. ಅದ್ರ ಕೆಳಗಡೆಗೆ ಸಿಕ್ಕಾಪಟ್ಟೆ ಒಂದು ಕಮೆಂಟ್ಗಳು ಬಂತು. ಆಲ್ಮೋಸ್ಟ್ ಅದು ನನ್ನ ವಿಡಿಯೋ ನೋಡಿದೆ ನಾನು ಇವಾಗ ಜಸ್ಟು ಫಿಫ್ಟಿ ಪರ್ಸೆಂಟ್ ನನಗೆ ಡಿಸ್ಲೈಕ್ ಬಂದಿದೆ. ಓಕೆ, ಒಂದು ನೂರು ಲೈಕ್ ಇದ್ರೆ ಅದರಲ್ಲಿ ಇನ್ನು ನೂರು ಮೀನ್ಸ್ ಇದು ಬಂದಿರುವಂಥದ್ದು, ಏನೋ ಡಿಸ್ಲೈಕ್ ಬಂದಿರುವಂಥದ್ದು, ಫಿಫ್ಟಿ ಪರ್ಸೆಂಟ್ ರೇಷಿಯೋ ಇರುವಂಥದ್ದು ಲೈಕ್ಗೂ ಮತ್ತು ಡಿಸ್ಲೈಕ್ಗೂ. ಸೊ ಇಂಥ ಟೈಮಲ್ಲಿ ನನಗೆ ಒಂದು ತಲೆಗೆ ಬಂದು ಕಮೆಂಟ್ ಎಲ್ಲ ನೋಡಿದಾದ್ಮೇಲೆ ಅಲ್ಲಿ ಲೈಕ್ಸ್ಗಿಂತ ಕಮೆಂಟ್ಗಳೇ ಜಾಸ್ತಿ ಇತ್ತು. ಒಂದು ಇನ್ನೂರು ನೂರೈವತ್ತು ಕಮೆಂಟ್ಗಳಿತ್ತು. ಅದರಲ್ಲಿ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಅಥವಾ ನೈಂಟಿ ಪರ್ಸೆಂಟ್ ಅಂತಲೇ ಹೇಳ್ಬೋದು ಎಲ್ಲ ನೆಗೆಟಿವ್ ಇದ್ದಂಥದ್ದು. ಸೊ ಹಂಗಲ್ಲ ಗುರು, ಹಿಂಗೆ ಹಿಂಗೆ ಅಂತ ಬೈದರು, ಹೇಳಿದ್ರು ಕೆಲವರು, ಕೆಲವರೆಲ್ಲ ನೆಗೆಟಿವ್ ಆಗಿ ಕೂಡ ಬೈದಿರುವಂಥದ್ದು ಕೂಡ ಇದೆ. ಅದನ್ನ ನೋಡಿದಾದ್ರೆ ನನಗನ್ನಿಸ್ತು ಏನೋ ತಪ್ಪು ಮಾಡ್ಬಿಟ್ಟೆ ನಾನು, ಈ ಥರ ಎಲ್ಲ ಸಿಚುವೇಶನ್ ಆಗಿದೆ ರಕ್ಷ ರಾಶಿ ರಕ್ಷಿತಾಗೆ. ಸೊ ಹಿಂಗಾದ್ರೆ ಅವ್ರು ಹೆಂಗೆ ಬಿಟ್ಕೊಡೋಕ್ಕಾಗತ್ತೆ ಗಿಲ್ಲಿ, ಸೊ ಗಿಲ್ಲಿ ಮಾಡಿದ್ದೆ ಸರಿ ಇರ್ಬೋದೇನೋ ಅಂತ ನಾನು ಅದನ್ನ ತಿರ್ಗಾ ಮರ್ಗಾ ತಿರ್ಗಾ ಮರ್ಗಾ ನೋಡಿದೆ ಆ ಗೇಮ್ನ, ರಕ್ಷಿತಾ ಆ್ಯಂಡ್ ಸ್ಪಂದನ ಆ್ಯಂಡ್ ಇದಾದ್ಮೇಲೆ ಅದು ನೋ ಮಾಡಿದ್ದಾದ್ಮೇಲೆ ನನಗನ್ನಿಸ್ತು, ಓ ಇಲ್ಲ, ಇದೆಲ್ಲೋ ಮೇ ಬಿ ನಮ್ಮ ಜ ಅಂದರೆ ಆಡಿಯನ್ಸ್ಗಳು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದಾರೆ ಅನ್ನೋ ಅಂತ ಹೇಳ್ಬಿಟ್ಟು ತಿಳಿಸೋಣ, ನನ್ನ ಒಂದು ಪಾಯಿಂಟ್ ಆಫ್ ವ್ಯೂ ಏನಿದೆ ಅದನ್ನು ತಿಳಿಸೋಣ ಅಂತ ನಾನೊಂದು ವಿಡಿಯೋ ಸುಮಾರು ನೋಡಿದೆ. ನನಗೆ ಅದಾದಮೇಲೆ ಅರ್ಥ ಆಗಿದ್ದಾದ್ಮೇಲೆ ನಾನು ತಿಳಿಸುವಂಥ ಪ್ರಯತ್ನ ಕೂಡ ಮಾಡಿದೆ. ಓಕೆ, ತಿಳಿಸಿದ್ದೀನಿ ಕೂಡ.
ರಾಶಿಕಾ ಅವರು ಬೇಕು ಅಂತಲೇ ಬಟ್ಟೆ ಎಳೆದ್ರ ಅನ್ನೋ ರೀತಿಯಲ್ಲಿ. ಬಟ್ ಅವಾಗಲೂ ಕೂಡ ನಾನು ಕ್ಲಿಯರ್ ಆಗಿ ಹೇಳಿದ್ದೀನಿ, ಅದು ಬೇಕು ಅಂತ ಮಾಡಿರುವಂಥದ್ದಲ್ಲ. ನಮ್ಮ ಕನ್ನಡ ಬಿಗ್ ಬಾಸ್ ಅಂತ ಬಂದಾಗ, ಅದರಲ್ಲೂ ಮುಖ್ಯವಾಗಿ ಸೀಸನ್ ಹನ್ನೆರಡರಾಗಿರ್ಬೋದು, ಇಡೀ ಒಂದು ಇದು ಬಿಗ್ ಬಾಸ್ ಅಂತ ಬಂದಾಗ ಕೂಡ ಅಷ್ಟೊಂದು ಒಂದು ಹುಡುಗಿನ, ಒಂದು ಹೆಣ್ಮಗಳನ್ನ ಟೀ ಶರ್ಟ್ನ ಬೇಕು ಅಂತ ಹೇಳುವಂಥವ್ರು ಕೆಟ್ಟವ್ರಂತೂ ನಾನು ಅಲ್ಲ ಅಂತ ಅವತ್ತು ಕೂಡ ಹೇಳಿದ್ದೀನಿ. ಜೊತೆಗೆ ಸುಖ ಸುಮ್ಮನೆ ಆ ಹುಡುಗಿಯರ ಇಬ್ಬರ ಬಗ್ಗೆ ಸೊ ಹೊರಗಡೆಗೆ ಸೊ ಕೆಟ್ಟ ಅಭಿಪ್ರಾಯ ಹೋಗ್ಬಾರ್ದು ಅಂತ ಕೂಡ ಹೇಳಿದ್ದೀನಿ. ಓಕೆ, ನನಗೆ ಒಂದು ಖುಷಿ ಆಗಿರೋದೇನಂತಂದ್ರೆ ನನ್ನ ಪಾಯಿಂಟ್ ಆಫ್ ವ್ಯೂ ಕರೆಕ್ಟ್ ಆಗಿತ್ತು ಅಂತ. ಸುಮಾರು ಜನ ಅದಕ್ಕೆ ಕರೆಕ್ಟ್ ಅಂತ ಕೂಡ ಹೇಳಿದ್ರು. ಓಕೆ, ಅದು ಕಮೆಂಟ್ಗಳಿಗೆ ನಾನು ಇವಾಗಲೂ ಕೂಡ thank you ಹೇಳ್ತೀನಿ, because support ಮಾಡಿದ್ರೆ. ನಾನು ಇವಾಗಲೂ ಕೂಡ ಹೇಳೋದಷ್ಟೇ, ಒಬ್ಬ ಯೂಟ್ಯೂಬರು ಅಥವಾ ಒಬ್ಬ ಇನ್ಫ್ಲುಯೆನ್ಸರು ಅಥವಾ ಒಬ್ಬ ಇನ್ನೊಬ್ಬ ಯಾರೋ ಹೇಳಿದ ಅಂತ ಹೇಳ್ಬಿಟ್ಟು ಸುಮ್ಮನೆ ನಂಬಕ್ಕೆ ಹೋಗಬೇಡಿ, because ತಪ್ಪಾಗುತ್ತೆ. Because ಅಲ್ಲಿ ರಕ್ಷಿತಾ ಕೂಡ ಒಂದು ಹೆಣ್ಮಗು ಆ್ಯಂಡ್ ಇವರಿಬ್ಬರು ಕೂಡ ಹೆಣ್ಮಕ್ಳು, ಹೊರಗಡೆ ಜೀವನ ಇದೆ ಅವ್ರಿಗೆ. ಏನಂತ ಅನ್ಸುತ್ತೆ, ಇವಳು ಯಾವಾಗ ಗುರು ಇವಳು, ಸೊ ಹೊರ ಬಿಗ್ ಬಾಸ್ ಮನೆ ಒಳಗಡೆ ಒಂದು ಚಿಕ್ಕ ಹುಡುಗಿದು ಬಟ್ಟೆ ಕಳೆದಿದ್ದಾರೆ, ಅದು ಇವರು ರಘು ನಿಲ್ಸು ಅಂದ್ರೂ ಕೂಡ ನಿಲ್ಸಿಲ್ಲ ಅಂತ ಕ್ಯಾರೆಕ್ಟರ್ ಹೆಣ್ಮಕ್ಳು ಅಂತ ಬರುತ್ತೆ. ಸೊ ಆ ಥರ ಆಗ್ಬಾರ್ದು ಅನ್ನೋದಕ್ಕೋಸ್ಕರನೇ ಅಷ್ಟೊಂದು ನಾನು ಅದನ್ನ ನೋಡಿ ಮಾಡಿ ವಿಡಿಯೋ ಮಾಡಿದೆ. ಎಷ್ಟಾದ್ರೂ ಡಿಸ್ಲೈಕ್ ಬರಲಿ ಅನ್ನೋ ತಲೆ ಕೆಡಿಸ್ಕೊಂಡಿಲ್ಲ. ಸೊ ಅಲ್ಲೂ ಕೂಡ ಹೇಳಿದ್ದೀನಿ. ಸೊ ಅದು ಒಂದು ಈ ಒಂದು ಎಪಿಸೋಡಲ್ಲಿ ಅದು ಸ್ವಲ್ಪ ಕ್ಲಾರಿಟಿಯಿಂದ ಹೇಳಿರುವಂಥದ್ದು, ಅದು ಅರ್ಥ ಆಗಿದೆ ಅಂತ ಅನ್ಕೊಂತೀನಿ ಎಲ್ಲರಿಗೂ ಕೂಡ. ಇನ್ನೂ ಸುಮಾರು ಜನಕ್ಕೆ ಈ ಪಂಚಾಯತಿ ಮೇಲೆ ಕ್ವಶನ್ಸ್ ಇರ್ಬೋದು, because ಅಲ್ಲಿ ರಕ್ಷಿತಾ ಇವಾಗಲೂ ಕೂಡ ಅನ್ಯಾಯ ಆಗಿದೆ ಅನ್ನೋ ರೀತಿಯಲ್ಲೇ ನೀವು ಬಿಂಬಿಸ್ತಾ ಇದ್ದೀರಾ. ಬಟ್ ಅವತ್ತು ರಕ್ಷಿತಾ ಕೂಡ ಮಾತಾಡಲಿಲ್ಲ ನನಗೆ ಅನ್ಯಾಯ ಆಗಿದೆ ಅನ್ನೋ ರೀತಿಯಲ್ಲಿ. ನಾನು ಇನ್ನೊಂದು ಕೆಲವೊಂದು ವಿಡಿಯೋದಲ್ಲಿ ಹೇಳಿದೆ, ಅಲ್ಲಿ ಯಾರ್ಯಾರು ತಪ್ಪು ಮಾಡಿದ್ದಾರೆ, ಸೊ ರಕ್ಷಿತಾ ಕಡೆ ಏನು ತಪ್ಪಾಗಿದೆಯಾ ಅಥವಾ ಇನ್ನೊಂದು ಸ್ಪಂದನ ರಾಶಿಕಾ ಕಡೆ ಏನು ತಪ್ಪಾಗಿದೆಯಾ, ಸೊ ಇದ್ರ ಬಗ್ಗೆ ಚರ್ಚೆ ಆಗಬೇಕು. ಜೊತೆಗೆ ಆ ಜಗಳದಲ್ಲಿ ಯಾರ್ಯಾರು ಒಂದು ಏನೇನಾಯ್ತು, ಬೆಳೆ ಬೈಸ್ಕೊಂಡ್ರು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಆಗಬೇಕು ಅಂತ ನಾನು ಹೇಳಿದ್ದೆ. ಆಲ್ಮೋಸ್ಟ್ ನಾನು ಹೇಳಿರುವಂಥ ಎಲ್ಲ ಪಾಯಿಂಟ್ಸ್ಗಳು ಕೂಡ ಇವತ್ತಿನ ಒಂದು ಪಂಚಾಯತಿನಲ್ಲಿ ಚರ್ಚೆ ಆಗಿದೆ. ಆ್ಯಂಡ್ ಸುದೀಪ್ ಸರ್ ಕ್ಲಿಯರ್ ಆಗಿ ಹೇಳಿದ್ದಾರೆ, ರಕ್ಷಿತಾ ಬೇರೆ ಕಡೆ ಎಲ್ಲ ಕೂಡ ಮಾತಾಡ್ತಾರೆ, ಬಟ್ ಮಾತಾಡಬೇಕಾದಂಥ ಜಾಗ ಇತ್ತು ಅದು. Because ಇಲ್ಲಿ ಸುಮಾರು ಜನ ಅಲ್ಲಿ ರಾಶಿಕಾ ಆ್ಯಂಡ್ ಸ್ಪಂದನ ಮೇಲೇನೆ ಗೂಬೆ ಕೂರಿಸ್ತಾ ಇದ್ರು. ಬಟ್ ಅದು ಅಟ್ಲೀಸ್ಟ್ ಹೇಳ್ಬೋದಾಗಿತ್ತು. ಸೊ ಅದು ಆ ಥರದ್ದಾಗಿದ್ದಲ್ಲ, ಅವ್ರು ಬೇಕು ಅಂತ. ನನಗೆ ಇವರು ರಘು ಹೇಳಿರೋಂಥ ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ನನಗೆ. ಅವ್ರು ನಾನು ಆ್ಯಕ್ಚುಲಿ ಆ ವಿಷಯದಲ್ಲಿ ಹೊಗಳ್ತಾ ಇದ್ದೆ, ಸೊ ಗೇಮ್ ಸ್ಟಾಪ್ ಮಾಡಿದ್ದಕ್ಕೆ. ಬಟ್ ಅವ್ರು ಪರ್ಸ್ನಲ್ ಗ್ರಡ್ಜ್ ಇಟ್ಕೊಂಡ್ಬಿಟ್ಟು ಆ ಥರ ಮಾಡಿದ್ರು ರಾಶಿಕಾ ಆ್ಯಂಡ್ ಸ್ಪಂದನ ಅಂತ ಹೇಳಿದ್ರು. ಅರ್ಥ ಆಗಲಿಲ್ಲ ನನಗೆ ಯಾವ ಒಂದು ಇದರಿಂದ ಹೇಳಿದ್ರು ಅಂತ. ಓಕೆ, ಜಗಳ ಆಡಿರ್ಬೋದು ಬೇರೆ ಟೈಮಲ್ಲಿ, ಅವಳ ಮೇಲೆ ದ್ವೇಷನೇ ಇರ್ಬೋದು, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಇಂಥ ವಿಚಾರದಲ್ಲಿ ಇಲ್ಲ, ಚಾನ್ಸ್ ಇಲ್ಲ ರಘು ಅವರೇ. ನನಗೆ ಅದು ಹೆಂಗೆ ಅಂತ ಅರ್ಥ ಆಗ್ತಿಲ್ಲ ನನಗೆ. ಇವಾಗ ಎಕ್ಸಾಂಪಲ್, ನಮ್ಗೆ ಯಾರೋ ಒಬ್ರು ಹೊರಗಡೆಗೆ ನಮ್ಮ ಒಂದು ಸುತ್ತಮುತ್ತನೇ ನಾವು ಅವ್ರಿಗೆ ಹೇಟ್ ಮಾಡ್ತೀವಿ ಅಂತಂದಾಗ, ಸೊ ಅವ್ರ ಮಾನ ಮರ್ಯಾದೆ ಹಾಳಾಗೋಗ್ಲಿ, ಅವ್ರಿಗೆ ಕೆಟ್ಟದಾಗ್ಲಿ ಅಂತ ಪರ್ಸನಲ್ ಪರ್ಸನ್ಗೆ ಹೇಳ್ತಿರೋವಂಥದ್ದು ನಾನು, ಅವ್ರದ್ದು ಆಸ್ತಿ ಪಾಸ್ತಿಗೆ ಹೇಳ್ತಾ ಇಲ್ಲ ನಾನು. ಪರ್ಸನ್ ಅಂತ ಬಂದಾಗ ಸೊ ಅವ್ರದ್ದು ಮಾನ ಮರ್ಯಾದೆ ಹಾಳಾಗಿ ಹೋಗ್ಲಿ ಅಂತ ಹೇಳಕ್ಕಾಗತ್ತಾ? ಅದು ಒಂದು ಶೋ ಆ್ಯಕ್ಚುಲಿ, ಅದು ಪರ್ಸ್ನಲ್ಲು ಅಲ್ಲ, ಹಂಗೆ ನೋಡೋಕೆ ಹೋದ್ರೆ ಜೀವನನೂ ಅಲ್ಲ ಅದು. ಅಂಥ ಟೈಮಲ್ಲಿ ಒಂದು ಹುಡುಗಿ ಹೆಣ್ಣು ಜೀವನ ಮಗುದು ಏನಂತಾರೆ ಅದಕ್ಕೆ, ಮಾನ ಮರ್ಯಾದೆನ ಹಾಳಾಗಬೇಕು ಅಂತ ಯಾರಾದರೂ ಬಯಸ್ತಾರಾ? ಫಸ್ಟ್ ಆಫ್ ಆಲ್ ಅದನ್ನ ಥಿಂಕ್ ಮಾಡಿರೋದಂತೆ ನನ್ನ ಪ್ರಕಾರ ಸ್ಟುಪಿಡ್ ಅಂತ ಅನ್ಸುತ್ತೆ. ಓಕೆ, ಇವಾಗಲೂ ಹೇಳ್ತಾ ಇದ್ದೀನಿ, ಅವ್ರು ಸುಮಾರು ರಾಶಿಕಾ ಆದ್ರೂ ಆಗಿರ್ಬೋದು, ಯಾರು ನಮ್ಮ ರಿಷಾ ಆದ್ರೂ ಆಗಿರ್ಬೋದು, ಅಶ್ವಿನಿ ಆದ್ರೂ ಆಗಿರ್ಬೋದು, ಹಿಂದೆ ಸುಮಾರು ಮಾತಾಡಿದ್ದಾರೆ. ಹಾಗೇನು ಹೇಳ್ತಾ ಇದ್ದೀನಿ, ಒಬ್ಬರು ಮಾನ ಮರ್ಯಾದೆ ತೆಗೆಯುವಷ್ಟು ನನ್ನ ಪ್ರಕಾರ ಅಲ್ಲಿರೋಂಥವ್ರು ಕೆಟ್ಟವ್ರಲ್ಲ ಅಂತ ನನಗಂತ ಇವಾಗಲೂ ಅನ್ಸುತ್ತೆ, ಅವತ್ತು ಅನ್ಸಿತ್ತು. ಸೊ ಇವಾಗಲೂ ಹೇಳ್ತಾ ಇದ್ದೀನಿ. ಆ್ಯಂಡ್ ಅದನ್ನ ಸರಿ ಅಂತ ಅನ್ಕೊಂಡಿರುವಂಥ ಗಿಲ್ಲಿ ಏನು ಮಾಡ್ತಾರೆ, ಆ ಟಾಸ್ಕ್ ಎಲ್ಲ ಆಗಿದ್ದಾದ್ಮೇಲೆ ಅದನ್ನ ತಲೆಯಲ್ಲಿ ಇಟ್ಕೊಂಡು ಅವರು ಅಲ್ಲಿ ರಾಶಿಕನ ಚೂಸ್ ಮಾಡಲ್ಲ. ಸೊ ಒಂದರಿಂದ ಒಂದಿಗೆ ಎಲ್ಲಿಗೆ ಲೀಡ್ ಆಗುತ್ತೆ ನೋಡಿ. ಅದಕ್ಕೆ ಸುದೀಪ್ ಸರ್ ಕೊನೆಯಲ್ಲಿ ಹೇಳಿರುವಂಥದ್ದು, ನೋಡಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ಎಲ್ಲ ಗೊತ್ತಾಗೋದು ಅಂತ. ಆ್ಯಂಡ್ ಅಲ್ಲಿ ರಕ್ಷಿತಾ ಬಗ್ಗೆನೂ ಕೂಡ ಕೇಳಿದಾಗ ಅವ್ರು ಹೇಳಿದ್ರು, ಮೀನ್ಸ್ ನಿಮಗೆ ಗ್ರಜ್ ಇಟ್ಕೊಂಡು ಮಾಡಿದ್ರ ಅಂತ, ಇಲ್ಲ ಅಂತ ಹೇಳಿದ್ರು. ಹಾಂ, ನೀವು ಕ್ಲಿಯರ್ ಆಗಿ ಹೇಳ್ಬೇಕಾಗಿತ್ತು. ಅವ್ರು ಆ್ಯಕ್ಚುಲಿ ಹೆಂಗ್ ನೋಡಕ್ ಹೋದ್ರೆ ರಕ್ಷಿತಾ ಕೂಡ ಹೇಳಿಲ್ಲ ಅಲ್ಲಿ ಗಿವ್ ಅಪ್ ಮಾಡ್ತೀನಿ ಅಂತ, ಸುಮ್ಮನೆ ಮರ್ಚ ಮಣ್ಣೆರ್ಚಿದ್ರು. ಆ ತಾ ಅದು ಸ್ಟಾಪ್ ಮಾಡಿದ್ದಾದ್ಮೇಲೂ ಕೂಡ ರಕ್ಷಿತಾ ಹೋಗಿ ಕೇಳ್ತಾರೆ ಅಲ್ಲಿ ಅವ್ರ ಟೀಮ್ ಹತ್ರ, ಯಾಕೆ ಸ್ಟಾಪ್ ಮಾಡಿದ್ರು ಅಂತ. ಹಾಗಂದಿನ ಹಂಗಂದ್ರೆ ಅವ್ರು ಇನ್ನೂ ಕಂಟಿನ್ಯೂ ಮಾಡಬೇಕು ಅಂತಾನೆ ಇತ್ತು ರಕ್ಷಿತಾ ಅವ್ರಿಗೆ. ಇನ್ ಕೇಸ್ ಇವರಿಬ್ರು ಏನಾದ್ರು ಬಿಟ್ಟಿದ್ದಿದ್ರೆ ಅವ್ರು ಲೈನ್ ಕ್ರಾಸ್ ಮಾಡಿರೋರು ಅಲ್ವೇ? ಸೊ ಇಂಥ ಟೈಮಲ್ಲಿ ರಘು ಅಲ್ಲಿ ಪಾಯಿಂಟ್ಸ್ ಕೊಡ್ತಿದ್ನೋ ಬಿಡ್ತಿದ್ನೋ ಸೆಕೆಂಡ್ರಿ. ಇವಾಗ ಇನ್ ಕೇಸ್ ರಕ್ಷಿತನೇ ಬಂದ್ಬಿಟ್ಟು ಕೇಳಿದ್ರೆ ಯಾಕೆ ಸ್ಟಾಪ್ ಮಾಡಿದ್ರಿ ನೀವು, ನಾನೇನು ಸ್ಟಾಪ್ ಮಾಡಿ ಕೇಳಿದ್ನ ಅಂತ ಕೇಳಿದ್ರೆ ಏನು ಮಾಡ್ತಿದ್ದ ರಘು ಅವಾಗ? ಅವಾಗ ಬೇರೆನೇ ಆಗಿರೋದು ವಿಷಯ ಅವಾಗ. ಸೊ ಇಂಥ ಟೈಮಲ್ಲಿ ಯಾರು ನಮ್ಮ ರಕ್ಷಿತಾ ಅವರು ಸೈಲೆಂಟ್ ಆಗಿರುವಂಥದ್ದು ಖಂಡಿತವಾಗ್ಲೂ ತುಂಬಾ ದೊಡ್ಡ ತಪ್ಪು ಮಾಡಿದ್ದಾರೆ ಅವರು. ಇಬ್ಬರ ಒಂದು ವಿಷಯ ಕ್ಯಾರೆಕ್ಟರ್ ಅಂತ ಬಂದಾಗ ಅವ್ರು ಕೆಟ್ಟವರು ಅಂತ ಏನು ಬಿಂಬಿ ಬಿಂಬ ಬಿಂಬಿಸ್ತಾ ಇದ್ರು ಹೊರಗಡೆಗೆ ಒಳಗಡೆಗೆ ಬಿಗ್ ಬಾಸ್ ಮನೆ ಒಳಗಡೆಗೆ. ಸೊ ಅಂಥ ಟೈಮಲ್ಲಿ ಅವ್ರು ಸ್ಟ್ಯಾಂಡ್ ತಗೊಬೇಕಾಗಿತ್ತು, ಅವ್ರ ಕಡೆಯಿಂದ ಆ ಥರ ಆಗಿಲ್ಲ. ನಾನು ಕೂಡ ಅಲ್ಲಿ ಸರಿ ಮಾಡ್ಕೊಂಡೆ ಹಾಗೆ ಹೀಗೆ ಅಂತ ಹೇಳ್ಬೋದಾಗಿತ್ತು. ನಾನು ಅವಾಗಲೂ ಕೂಡ ಹೇಳಿದೆ, ಸೊ ಅದೇನೋ ಆಗಿದೆ, ಬಟ್ ಅದಾದ್ಮೇಲೆ ಸ್ಪಂದನ ಆ್ಯಂಡ್ ರಾಶಿಕಾ ಇಬ್ಬರು ಕೂಡ ಕವರ್ ಮಾಡಿದ್ದಾರೆ ಅಂತ ಕೂಡ ಹೇಳಿದ್ದೀನಿ. ಸೊ ಇಷ್ಟೆಲ್ಲ ಆದ್ಮೇಲೂ ಕೂಡ ಸುಮಾರು ಕಮೆಂಟ್ಗಳು ಹಾಗೆ ಹೀಗೆ ಅಂತೆಲ್ಲ ಸುಮಾರು ಬಂತು. ಬಟ್ ಇವತ್ತು ರಕ್ಷಿತಾ ಕಡೆಯಿಂದನೇ ಬಂದಿರುವಂಥದ್ದು. ಸೊ ಮೀನ್ಸ್ ನಾನು ಸ್ಟಾಪ್ ಅಂತ ಹೇಳಿಲ್ಲ ಅಂತ. ಕೆಲವು ಟೈಮಲ್ಲಿ ಅವ್ರು ಏನಂತಂದರೆ ಕೆಲವೊಂದು ಸೂಕ್ಷ್ಮವಾದ ವಿಷಯಗಳಂತ ಬಂದಾಗ ನನಗೆ ಗೊತ್ತಿಲ್ಲ ಸರ್, ಹಾಗೆ ಸರ್, ಹೀಗೆ ಸರ್, ಅದೆಲ್ಲ ನನಗೆ ತಲೆ ಇಲ್ಲ ಅಂತ ಹೇಳ್ತಾರೆ. ನಾನು ಇದೇ ಹೇಳಿರುವಂಥದ್ದು ರಕ್ಷಿತಾ ಇವಾಗ ಲಾಸ್ಟ್ ವಿಡಿಯೋದಲ್ಲಿ ಅಂತ ಅನ್ಸುತ್ತೆ, ಪ್ರೋಮೋ ಒಂದು ರಿವ್ಯೂ ಅಂತ ಅಂತ ಅನ್ಸುತ್ತೆ, ಅಲ್ಲಿ ಹೇಳಿದ್ದೀನಿ ರಕ್ಷಿತಾ ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡಲ್ಲ, ಸೈಲೆಂಟ್ ಆಗಿದ್ಬಿಡ್ತಾರೆ ಅದು ಇದು ಅನ್ಕೊಂಡು. ಸೊ ಎಲ್ಲಿ ಮಾತಾಡಬಾರ್ದು, ಸೊ ಅಲ್ಲಿ ಸುಮ್ಮನೆ ಸುಖ ಸುಮ್ಮನೆ ಹೊಂಟೋಗ್ಬಿಡ್ತಾರೆ. ಇದೇ ಚರ್ಚೆನಲ್ಲಿ ಗಿಲ್ಲಿ ವಿಚಾರ ಅಂತ ಬಂದಾಗ ಎಷ್ಟು ಜೋರ್ ಜೋರಾಗಿ ಮಾತಾಡಿದ್ರು, ಅವ್ರ ವಿಷಯ ಅಂತ ಬಂದಾಗ ಫುಲ್ ಸೈಲೆಂಟ್ ಆಗಿ ಮಾತಾಡ್ತಾರೆ. ಅದು ಅವ್ರು ಸರಿ ಇರ್ಬೋದು, ಬಟ್ ಏನಕ್ಕೆ ಮಾತಾಡಲ್ಲ? ಬೇರೆಯವ್ರನ್ನ ಕೆಟ್ಟದ ಒಂದು ಕೆಟ್ಟ ರೀತಿಯ ಒಂದು ಸ್ಥಾನದಲ್ಲಿ ಸಿಗ್ಸಕ. ಅವಳ ಬಗ್ಗೆ ರಕ್ಷಿತಾ ಬಗ್ಗೆ ಸುಮಾರು ಜನ ಮಾತಾಡಿದ್ದಾರೆ, ಅದು ಕೆ ತಪ್ಪೇನೆ. ರಾಶಿಕಾ ಆದ್ರೂ ಆಗಿರ್ಬೋದು, ರಿಷಾ ಆದ್ರೂ ಆಗಿರ್ಬೋದು, ಅಶ್ವಿನಿ ಆದ್ರೂ ಆಗಿರ್ಬೋದು, ಪ್ರತಿ ಒಂದು ಸ್ಟೇಟ್ಮೆಂಟಲ್ಲೂ ಕೂಡ ಅಶ್ವಿನಿ ಹೆಸರಿದೆ ಅಲ್ಲಿ. ಸುಖ ಸುಮ್ಮನೆ ಹುಡುಗಿನ ಟಾರ್ಗೆಟ್ ಮಾಡ್ತಿದ್ದಾರೆ. ಏನೇ ಇದ್ರೂ ಕೂಡ ನೇರವಾಗಿ ಮಾತಾಡಿ, ಹಿಂದೆ ಹಿಂದೆ ಮಾತಾಡಿ ನೀವೇ ಕೆಟ್ಟವ್ರಾಗ್ತಿರುವಂಥದ್ದು ಇಲ್ಲಿ. ಅಂಡ್ ಅಲ್ಲಿ ಸುದೀಪ್ ಸರ್ ಕ್ಲಿಯರ್ ಆಗಿ ಹೇಳ್ತಾರೆ, ನಿಮ್ಮ ಅಪೋನೆಂಟ್ಗಳನ್ನ ಸ್ಟ್ರಾಂಗ್ ಆಗಿ ಇರೋರ್ನ ಇಟ್ಕೊಳ್ಳಿ ಅಂತ. ಸುಮ್ಮನೆ ಹಿಂದೆ ಬರೀ ಮಾತಲ್ಲಿ ಮಾತಲ್ಲಿನೇ ಹೊಡೆದಾಕೋದಲ್ಲ, ಅದು ಇಂಡೈರೆಕ್ಟ್ ಆಗಿ ನಿಮಗೆ ಹೊಡಿತಿದೆ ಅದು. ನಾನು ರಾಶಿಕಾ ಕೂಡ ಹೇಳ್ತಿರುವಂಥದ್ದು, ಸಾಹಸ ದೋಷದಿಂದ ಹೊರ ಬನ್ನಿ, ಸ್ವಲ್ಪ ಕರೆಕ್ಟ್ ಆಗಿರುವಂಥ ಸಾಹಸ ಮಾಡಿ, ಇಲ್ಲ ಅಂತಂದ್ರೆ ತಮ್ಮ ಒಂದು ಸಾಹಸ ನಿಮ್ಮ ಒಬ್ಬರನ್ನೇ ಇಟ್ಕೊಳ್ಳಿ, ಬೇರೆಯವ್ರ ಜೊತೆಗೆ ಸೇರಬೇಡಿ.
ಡಿಸ್ಕಷನ್ ಆಗಬೇಕು, ಇಲ್ಲ ಅಂತಂದ್ರೆ ಈ ಥರ ಆಗಲ್ಲ. ಎರಡೂ ಆ್ಯಂಗಲಿಂದ ಕೂಡ ನೋಡಬೇಕಾಗುತ್ತೆ. ನನಗೆ ರಘು ಹೇಳಿರೋದಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು, ಅದು ಪರ್ಸನಲ್ ಗರ್ಜ್ ಇಟ್ಕೊಂಡು ಮಾಡಿದ್ರು ಅಂತ. ಯಾವ ಆಧಾರದ ಮೇಲೆ ಹೇಳ್ತಾರೆ ಅವರು? ಅಲ್ಲಿ ರಕ್ಷಿತನ ಕೂಡ ಗಿವ್ ಅಪ್ ಮಾಡಲಿಲ್ಲ ಅವ್ರು. ಬಿಡ್ ಬಿಡ ಹೇಳ್ಬೋದಾಗಿತ್ತಲ್ಲ. ಆ ಟಾಸ್ಕ್ ಆಡೋಕ್ಕಿಂತ ಮುಂಚೆ ರಕ್ಷಿತ ಒಂದು ಮಾತು ಹೇಳೋಗ್ತಾರೆ, ಏನು ಹೇಳಿ, ನನಗೆ ಕಂಟ್ರೋಲ್ ಆಗಿಲ್ಲ ಅಂತಂದ್ರೆ ನಾನು ಮೂರು ಸರಿ ಟ್ಯಾಪ್ ಮಾಡ್ತೀನಿ ಅಂತ. ಆ ಮಣ್ಣು ಎರಚೋ ಬದಲು ಹಿಂಗೆ ಟ್ಯಾಪ್ ಮಾಡ್ಬೋದಾಗಿತ್ತು. ಅವಾಗ ರಘು ಅನ್ಕೊಂತಿದ್ದ, ಓ ಆಗ್ತಾ ಇಲ್ಲ, ಗಿವ್ ಅಪ್ ಮಾಡ್ತೀನಿ ಅಂತ. ಟ್ಯಾಪು ಕೂಡ ಮಾಡಿಲ್ಲ, ಸುಮ್ಮನೆ ಮಣ್ಣು ಎರಚಿದ್ರು ಅವ್ರು. ಬಿಡಿ ಬಿಡಿ ಅಂದ್ರಂತೆ, ಐದಾರು ಸರಿ ಹೇಳಿದ್ರಂತೆ, ಪಾಯಿಂಟ್ಸ್ ಕೊಟ್ಟರೆ ಬಿಡ್ತೀನಿ ಅಂತ ರಾಶಿಕಾ ಹೇಳಿದ್ರಂತೆ. ಆಯ್ತು, ನಾನು ಗಿವ್ ಅಪ್ ಮಾಡ್ತಾ ಇದ್ದೀನಿ ಅಂತ ಅಟ್ಲೀಸ್ಟ್ ಹೇಳ್ಬೋದಾಗಿತ್ತು. ನೀವು ಹೇಳ್ಬೋದು ಆ ಟೈಮಲ್ಲಿ ಗೊತ್ತಾಗಲ್ಲ ಗೊತ್ತಾಗ್ಲಿಲ್ಲ ಅಂತ. ಬಟ್ ಅದಾದ್ಮೇಲೆ ಏನಕ್ಕೆ ಕೇಳ್ತಾರೆ, ಗೇಮ್ ಏನಕ್ಕೆ ಸ್ಟಾಪ್ ಮಾಡಿದ್ರಿ ಅಂತ ಅವ್ರ ಟೀಮ್ ಹತ್ರ ಹೋಗಿ ಕೇಳಿರುವಂಥದ್ದು. ಆಮೇಲೆ ಅಲ್ಲಿ ಸೂರಜ್ ಅಂಡ್ ಅಭಿಷೇಕ್ ಎಲ್ಲ ಕೇಳ್ತಾರೆ, ನಿನ್ ಕಂಫರ್ಟೇಬಲ್ ಆಗಿದ್ದ ಅಂತ, ನಿಂಗೇನು ತೊಂದರೆ ಆಗ್ಲಿಲ್ಲ ಅಂತಂದಾಗ, ಇಲ್ಲ ನನಗೇನು ತೊಂದರೆ ಆಗಿಲ್ಲ, ಬಟ್ಟೆ ಸರಿ ಮಾಡ್ಕೊಂಡೆ ಕಂಫರ್ಟೇಬಲ್ ಆಗಿದ್ದೆ, ಗೇಮ್ ಯಾಕೆ ಸ್ಟಾಪ್ ಮಾಡಿದ್ದು ಅಂತ. ಇದು ಮೆನ್ಷನ್ ಮಾಡಿದ್ದೆ ನಾನು ಅವತ್ತು ರಿವ್ಯೂ ಅಲ್ಲಿ. ನಾನು ಇವಾಗಲೂ ಹೇಳ್ತಾ ಇದ್ದೀನಿ, ನಾನು ಒಬ್ಬಂದೇ ನೋಡೋಕೆ ಹೋಗ್ಬೇಡಿ, ನಾಲ್ಕೈದು ಜನ ನೋಡಿ. ಸುಮ್ಮನೆ ಒಂದು ಹುಡುಗಿರ ಕ್ಯಾರೆಕ್ಟರ್ಗಳು ಹಾಳಾಗೋದು ನನಗಂತೂ ಇಷ್ಟ ಇಲ್ಲ. ಸೊ ಅದಕ್ಕೋಸ್ಕರನೇ ಬಡ್ಕೊಂಡು ಸಾಯೋದು ನಾವು. ಓಕೆ, ಸೊ ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವಾಗಲೂ ಕೂಡ ನಾನು ತಪ್ಪು ಅಂತಂದರೆ ನಾನು ನನ್ನ ಪ್ರಾಬ್ಲಮ್ಮೇ ಇಲ್ಲ ನನಗೆ. ನಂದೇನು ಅನಿಸಿಕೆ ಇದೆ, ನನ್ನ ಪಾಯಿಂಟ್ ಆಫ್ ವ್ಯೂ ಏನಿದೆಯಲ್ಲ, ನಾನು ಹೇಳೇ ಹೇಳ್ತೀನಿ, ಅದು ಏನಾದರೂ ಆಗಲಿ. ಓಕೆ, ಸುಮ್ಮನೆ ಇಲ್ಲಿ ಬೇರೆಯವ್ರದ್ದು ಕಮೆಂಟ್ಗಳೆಲ್ಲ ಓದ್ಕೊಂಡು ಓಕೆ ಇದು ಇವ್ರಿಗೆ ಸಪೋರ್ಟ್ ಸಿಗ್ತಾ ಇದೆ, ಸೊ ಇವ್ರ ಬಗ್ಗೆ ಮಾತಾಡೋಣ, ಅದಲ್ಲ. ನಾನು ಅವಾಗಲೂ ಹೇಳಿದ್ದೀನಿ, ನಾನು ಮೂವತ್ತೊಂದು ಎಪಿಸೋಡ್ಗಳು ಗಿಲ್ಲಿಗೆ ಸಪೋರ್ಟ್ ಮಾಡ್ಕೊಂಡೇ ಬಂದೀನಿ. ಬಟ್ ಅವತ್ತು ನನಗೆ ಹಂಗೆ ಅನ್ನಿಸ್ತು. ಸೊ ಗಿಲ್ಲಿ ಎಲ್ಲೋ ಸ್ವಲ್ಪ ರಾಶಿಕಾ ವಿಚಾರದಲ್ಲಿ ಎಲ್ಲೋ ತಪ್ಪು ಮಾಡ್ತಿದ್ದಾನೆ ಅಂತ ಅನ್ನಿಸ್ತು. Because ನಾನು ಅವತ್ತು ಹೇಳಿದ್ದೀನಿ, ಅದಕ್ಕಿಂತ ಮುಂಚೆ ಕೆಲವೊಂದು ಜಗಳಗಳಾಗಿದ್ದಾವೆ. ಸೊ ಅದಕ್ಕೋಸ್ಕರನೇ ಅವನು ಆ ಡಿಸಿಷನ್ ತಗೊಂಡಿದ್ದಾನೆ. ಅಲ್ಲಿ ಯಾರು ಕಾವ್ಯ ಜೊತೆಗೆ ಜಗಳ ಆಯಿತು ರಾಶಿಕಾದು, ಆ್ಯಂಡ್ ಗಿಲ್ಲಿ ಜೊತೆಗೆ ರಾಶಿಕಾ ಜಗಳ ಆಯಿತು. ಸೊ ಈ ಟೈಮಲ್ಲಿ ಏನಾಗಿದೆ ಅಂದರೆ ಅವನಿಗೆ ತಲೆ ಬಂದ್ಬಿಟ್ಟೈತೆ, ಇವಳಿಗಂತೂ ನಾನು ಕೊಡಲೇಬಾರ್ದು ಅನ್ನೋ ರೀತಿಯಲ್ಲಿ. ಅದೇ ಹಂಗೆ ಆಗಿರುವಂಥದ್ದಲ್ಲಿ. ಆ್ಯಂಡ್ ಅಲ್ಲಿ ಕೊನೆಗೆ ಗಿಲ್ಲಿ ಕೂಡ ಒಂಚೂರು ಪಾಠ ಹೇಳಿದ್ರು ಆ ಒಂದು ವಿಚಾರದಲ್ಲಿ, ಏನದು ಚಿಟ್ಟೆ ಸಾಯಿಸೋನು ಜಿರಳೆ ಸಾಯಿಸೋನು ಅಂತ ರೀತಿನಲ್ಲಿ. ಜಿರಳೆ ಸಾಯಿಸೋನು ಮೀನ್ಸ್ ಗಿಲ್ಲಿ ಅಂತ ಹೇಳಿರೋಂತಲ್ಲಿ ಜಿರಳೆ ಸಾಯಿಸೋನು ಹೀರೋ ಆಗ್ಬಿಟ್ಟ. ಬಟ್ ಚಿಟ್ಟೆ ಸಾಯಿಸಿರುವಂಥ ರಘು ಅವರು ಅವರು ಒಂಥರ ವಿಲನ್ ಆಗ್ಬಿಟ್ರು ಅನ್ನೋ ರೀತಿನಲ್ಲಿ. ಏನು ಮಾಡ್ಲಿಕ್ಕಾಗಲ್ಲ. ನಿಮಗೇನು ಅನ್ಸುತ್ತೆ ಇವತ್ತಿನ ಒಂದು ಆ ಡಿಸಿಷನ್ ಬಗ್ಗೆ, ಆ ಬಟ್ಟೆ ವಿಚಾರದ ಬಂದ ಬಂದಾಗ? ಹಾನೆಸ್ಟ್ ಆಗಿ ಹೇಳಿ, ನಿಮಗೆ ರಾಶಿಕಾ ಆ್ಯಂಡ್ ಸ್ಪಂದನ ಸೊ ಅಷ್ಟು ಕೆಟ್ಟವ್ರಂತ ಅನ್ಸುತ್ತಾ? ನನ್ನ ಪ್ರಕಾರ ಇಲ್ಲ ಗುರು. ರಾಶಿಕಾಗೆ ಅವ್ರ ಮೇಲೆ ಕೋಪ ಇರ್ಬೋದು, ಎಲ್ಲ ಇರ್ಬೋದು, ಬಟ್ ಸ್ಪಂದನ ಅಟ್ಲೀಸ್ಟ್ ಅಲ್ಲಿ ಆ್ಯಕ್ಚುಲಿ ಅವತ್ತು ಜಾಸ್ತಿ ಮಾತಾಡಿರುವಂಥದ್ದು, ಅಲ್ಲಿ ನಿಂತಾಗ ಪಾಯಿಂಟ್ಸ್ ಬೇಕು ನಾನು ಬಿಡಲ್ಲ ಅಂತಂದಿದ್ದು ಸ್ಪಂದನನೇ. ರಾಶಿಕಾ ಕೆಳಗಡೆಗಿದ್ರು, ಕವರ್ ಮಾಡಿದ್ದಾರೆ. ಸುಮ್ಮನೆ ಒಬ್ರು ಏನೋ ಕೆಟ್ಟ ಕೆಟ್ಟದಾಗಿ ಟ್ರೆಂಡ್ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ಅವ್ರನ್ನ ಕೆಟ್ಟವರನ್ನಾಗಿ ಇನ್ನೂ ಪುಷ್ ಮಾಡಬೇಡಿ. ಕೆಲವು ಟೈಮಲ್ಲಿ ಸರಿ ಇರುತ್ತೆ, ಸುಮ್ಮನೆ ಕಿರಿಸ್ತಾ ಇದ್ದಾರೆ ಅಂತ ತಕ್ಷಣ ಅವ್ರು ಕೆಟ್ಟವ್ರು ಆಗಲ್ಲ, ಸೈಲೆಂಟ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರು ಒಳ್ಳೆಯವ್ರು ಆಗಲ್ಲ. ಹಾಗಂತ ನಾನು ರಕ್ಷಿತನ ಕೆಟ್ಟವ್ರು ಅಂತ ಹೇಳ್ತಾ ಇಲ್ಲ, ಬಟ್ ಅವರು ಅಟ್ಲೀಸ್ಟ್ ಅವ್ರು ಮಾತಾಡ್ಬೋದಾಗಿತ್ತು. ಆ್ಯಂಡ್ ಇವತ್ತು ಕೂಡ ಅಷ್ಟೇ, ಆ ಪಾಯಿಂಟ್ ಬಂತಲ್ಲ, ಸೊ ನಾನು ಗಿವ್ ಅಪ್ ಮಾಡಿದ್ನಾ ಅನ್ನೋ ರೀತಿಯಲ್ಲಿ ಬಂದು ಬಂದಾಗ ನನಗೆ ಗೊತ್ತಿಲ್ಲ ಸರ್, ನನಗೆ ಗೊತ್ತಾಗಿಲ್ಲ ಸರ್ ಅಂತ ಹೇಳ್ತಾರೆ. ಬಟ್ ಮಿಕ್ಕಿರೋವಂಥ ವಿಷಯಗಳೆಲ್ಲ ಪ್ರತಿಯೊಂದು ಕೂಡ ಪಾಯಿಂಟ್ ಟು ಪಾಯಿಂಟ್ ಹೇಳ್ತಾರೆ. ಆ್ಯಂಡ್ we T ಕೂಡ ಪ್ಲೇ ಮಾಡ್ತಾರೆ ಅಲ್ಲಿ ಏನೇನಾಯಿತು ಅಂತ.
ಅವತ್ತು ಇದೇ ಹೇಳಿದ್ದೀನಿ, ಇವಾಗಲೂ ಅದೇ ಹೇಳ್ತಾ ಇದ್ದೀನಿ. ಬಟ್ ಅವರಿಬ್ಬರು ಕೂಡ ಅಂತ ನನ್ನ ಪ್ರಕಾರ ಬೇಕು ಅಂತ ಮಾಡಿಲ್ಲ ಅಂತ ನನಗನ್ಸುತ್ತೆ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಇನ್ನೊಂದು ಹೇಳಿದ್ದೆ ನಾನು, ರಘು ಅಂತ ಬಂದಾಗ ಚಂದ್ರಪ್ರಭಾ ಅಂಡ್ ಗಿಲ್ಲಿ ಅಂತ ಬಂದಾಗ ಅಲ್ಲಿ ಪಕ್ಕಾ ಟಾರ್ಗೆಟ್ ಮಾಡಿರೋ ಮಾಡಿನೇ ಗಿಲ್ಲಿನ ಆಚೆ ಇಟ್ಟಿರುವಂಥದ್ದು. Because ಅಲ್ಲಿ ಚಂದ್ರಪ್ರಭಾ ಮಾಡಿರುವಂಥದ್ದು ಇವತ್ತು ನೋಡಿದ್ರೆ ವಿ ಟಿ ಪ್ಲೇ ಮಾಡಿದ್ರು, ಒಂದಕ್ಕೊಂದು ಸಂಬಂಧ ಇತ್ತು ಅಲ್ಲಿ, ಸಂಬಂಧನೇ ಇರಲಿಲ್ಲ. ಅಂಡ್ ಸೂರಜ್ ಅಂಡ್ ಧನುಷ್ ಅಂತ ಬಂದಾಗಲೂ ಕೂಡ ಅಷ್ಟೇ, ಅಲ್ಲಿ ಸೂರಜನ್ನ ಸೇವ್ ಮಾಡಿ ಧನುಷ್ ಅವರನ್ನ ನಾಮಿನೇಟ್ ಮಾಡ್ತಾರೆ, ಅದು ಕೂಡ ಹಂಗೇನೆ ಆಗಿರುವಂಥದ್ದು. ಆ ಪಾಯಿಂಟ್ ಕೂಡ ಹೇಳಿದ್ದೆ ನಾನು ಇವತ್ತು, ಅದನ್ನು ಕೂಡ ಡಿಸ್ಕಷನ್ ಆಯಿತು. ಚಂದ್ರಪ್ರಭಾ ಅದು ಏನೇನೋ ಮಾತಾಡಿದಾನೆ ಅಲ್ಲಿ, ಅದು ಹೆಂಗೆ ಯಾವ ಆಧಾರದ ಮೇಲೆ ಅಲ್ಲಿ ಅಗೇನ್ ನಮ್ಮ ರಘು ಅವ್ರು ತಗೊಂಡ್ರೋ ಗೊತ್ತಿಲ್ಲ. ನಾನು ರಘುದು ಅದು ಒಂದೇ ಪ್ರಾಬ್ಲಮ್ ಅಂತ ಅನ್ಕೊಂಡಿದ್ದೆ, ಬಟ್ ಇದನ್ನು ಕೂಡ ಒಂದು ರೀತಿಯಲ್ಲಿ ಇವಾಗ ಅವರು ಏನಂತ ಪ್ರಾಬ್ಲಮ್ ಅನ್ನೋ ರೀತಿಯಲ್ಲಿ ಆಯಿತು. ಇದ್ರ ಮೇಲೆ ಕಿಚ್ಚನ ಚಪ್ಪಾಳೆ ಸಿಗುತ್ತೆ ಅನ್ನೋ ಗೊತ್ತಿಲ್ಲ, ಸಿಗುತ್ತೆ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಇವತ್ತಂತೂ ಕೊಟ್ಟಿಲ್ಲ, ಮೇ ಬಿ ನಾಳೆ ಕೊಡ್ತಾರೆ ಅನ್ನೋ ಗೊತ್ತಿಲ್ಲ. ಬಟ್ ನನ್ನ ಪ್ರಕಾರ ಆ ಒಂದು ವಿಚಾರದಲ್ಲಿ ರಘು ಓಕೆ, ಅವ್ನು ಮಾನವೀಯತೆ ದೃಷ್ಟಿಯಿಂದ ಕೊಟ್ಟಿದ್ದಾನೆ. ಬಟ್ ಇವತ್ತು ಆ ಮಾತು ಹೇಳಿದ್ ನನಗೆ ಬೇಜಾರಾಯಿತು. ಅವ್ನು ಸ್ಟಾಪ್ ಮಾಡಿದ್ದು ಮಾನವೀಯತೆ ದೃಷ್ಟಿ, ಹುಡುಗಿದೊಂದು ಇದು ಮಾನ ಮರ್ಯಾದೆ ವಿಷಯ ಅಂತಂತ ಬಂದಾಗ ಸ್ಟಾಪ್ ಮಾಡಿದ್ದು ನಂಗೆ ಇವಾಗೂ ಪ್ರಾಬ್ಲಮ್ ಅನಿಸ್ತಾ ಇಲ್ಲ. ಓಕೆ, ಎಲ್ಲಿವರೆಗೂ ಹೇಳಿ ಆ ಮಾತು ಹೇಳಿದ್ರು ಗೊತ್ತಾ, ರಾಶಿಕಾ ಅಂಡ್ ಸ್ಪಂದನ ಅಂತ ಬಂದಾಗ ಗ್ರಜ್ ಇಟ್ಕೊಂಡು ಆಡ್ತಿದ್ದಾರೆ ಅನ್ನೋ ರೀತಿನಲ್ಲಿ ಹೆಂಗೆ ಹೇಳ್ತೀರಾ ರಘು ಅವರೇ ನೀವು? ಅಲ್ಲಿ ಬೇರೆನೇ ವಿಷಯ ಇರ್ಬೋದಲ್ಲ. ಸೊ ಒಬ್ರು ಇಬ್ರು ಕ್ಯಾರೆಕ್ಟರ್ನ ನೀವು ಒಂಥರ ತುಳಿಯುವಂತ ಕೆಳಗೆ ಹಾಕುವಂತ ಪ್ರಯತ್ನ ಆಗ್ತಿದೆ ಅಂತ ಅನಿಸುತ್ತೆ. ನಿಮಗೆ ಗೊತ್ತಿಲ್ಲ ಅದು ಯಾವ ರೀತಿಯಲ್ಲಿ ಹೇಳ್ತಿದ್ದೀರಾ ಅಂತ, ಬಟ್ ಹಂಗಲ್ಲ ನನ್ನ ಪ್ರಕಾರ ಅದು. ಆಮೇಲೆ ಇನ್ನೊಂದಲ್ಲಿ ರಕ್ಷಿತಾ ಬಗ್ಗೆ ಕೆಲವೊಂದು ಕ್ವಶನ್ಸ್ಗಳು ಬಂತು ಅಲ್ಲಿ. ಏನಂತಂದ್ರೆ ರಕ್ಷಿತಾ ಎಲ್ಲದರಲ್ಲೂ ಮೂಗು ತುರಿಸ್ತಾಳೆ, ಅದ್ರ ಬಗ್ಗೆ ಚರ್ಚೆ ಬಂತು. ಆಮೇಲೆ ಬರ್ತಾ ಬರ್ತಾ ಅವರ ನಿಜ ರೂಪ ಗೊತ್ತಾಗ್ತಿದೆ ಅನ್ನೋಂಥ ಸ್ಟೇಟ್ಮೆಂಟ್ ಬಗ್ಗೆ, ರಕ್ಷಿತಾ ಕನ್ನಡದ ಬಗ್ಗೆ ಚರ್ಚೆ ಅಂತಾದಾಗ ಸೊ ಅಲ್ಲಿ ಆಕ್ಚುಲಿ ಇಬ್ರು ಕೂಡ ಪಾಠ ಇದೆ. ಒಂದು, ರಕ್ಷಿತಾ ಈ ತರ ಮಾಡ್ತಿದ್ರೆ ಅವಳು ತಿದ್ಕೊಬೇಕಾಗತ್ತೆ. ಇನ್ ಕೇಸ್ ಅವಳು ಮಾಡ್ತಿಲ್ದೇನೆ ಇವ್ರು ಮಾತಾಡ್ತಿದ್ರು ಅಂತಂದ್ರೆ ಇವ್ರ ಬಗ್ಗೆ ಕೂಡ ಹೊರಗಡೆಗೆ ಕೆಟ್ಟದಾಗ ಹೋಗುತ್ತೆ, ನೀವು ಅರ್ಥ ಮಾಡ್ಕೊಳ್ಳಿ ಅನ್ನೋದ್ರ ಬಗ್ಗೆ ಕೂಡ ಎಚ್ಚರಿಕೆ ಇದೆ. ಅಶ್ವಿನಿ ಆದ್ರೂ ಆಗಿರ್ಬೋದು, ರಿಷಾ ಆದ್ರೂ ಆಗಿರ್ಬೋದು, ರಾಶಿಕಾ ಆದ್ರೂ ಆಗಿರ್ಬೋದು, ಇವ್ರ ಬಗ್ಗೆ ಯಾರ್ಯಾರು ಮಾತಾಡ್ತಿದ್ದಾರೆ ತಿದ್ಕೊಳ್ಳಿ, ಸುಖ ಸುಮ್ಮನೆ ಮಾತಾಡಕ್ ಹೋಗ್ಬೇಡಿ. ಅದಕ್ಕೋಸ್ಕರ ಇಡೀ ಮನೆ ಒಂದು ಅಭಿಪ್ರಾಯ ತಗೊಂಡಿರೋದಂತಲ್ಲಿ. ಈ ತರ ಮಾತಾಡಿದ್ರೆ ಏನಾಗುತ್ತೆ, ಹೊರಗಡೆ ಕೆಟ್ಟದಾಗ ಹೋಗ್ತಾ ಇದೆ, ಅಟ್ಲೀಸ್ಟ್ ಅದನ್ನ ತಿದ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಇವ್ರ ಬಗ್ಗೆ ಹೇಳಿರುವಂಥದ್ದು. ಬಟ್ ಅಶ್ವಿನಿ ಅವ್ರು ಎಲ್ಲರೂ ಕೂಡ ಎಲ್ಲೂ ಕೂಡ ಸೊ ನಾನು ಹೇಳಿರುವಂಥ ತಪ್ಪು ಅಂತ ಎಲ್ಲೂ ಕೂಡ ಹೇಳಿಲ್ಲ ಅವರು. ಅಂದ್ರೆ ನಾನು ಹೇಳಿದ್ದೆ ಸರಿ, ಇದನ್ನ ಒಪ್ಕೊಳ್ಳೇಬೇಕು ಅನ್ನೋ ರೀತಿಯಲ್ಲಿ ಅಶ್ವಿನಿ ಹೇಳಿರುವಂಥದ್ದು, ಅದು ನಡೆಯಲ್ಲ ಹಂಗೆ. ಆಮೇಲೆ ನಾಲ್ಕು ಸಲ ಎಲ್ಲ ಚಪ್ಪಲಿ ತೋರಿಸಿದ್ರಂತೆ ರಕ್ಷಿತಾ, ನಾನಂತೂ ಎಲ್ಲಿ ಯಾವ ಎಪಿಸೋಡಲ್ಲೂ ಕೂಡ ನೋಡಲಿಲ್ಲ. ಆಮೇಲೆ ನೀವೆಲ್ಲ ಸೀರಿಯಲ್ ಆಕ್ಟರ್ಗಳು ಇಲ್ಲೆಲ್ಲ ಆಕ್ಟ್ ಮಾಡಬೇಡಿ ಹಾಗೆ ಹೇಗೆ ಅಂತ ಹೇಳಿದ್ರಂತೆ. ಅದಕ್ಕೆ ಕಾವ್ಯ ಅವ್ರು ಏನೋ ಒಂದು ಜಸ್ಟಿಫಿಕೇಶನ್ ಕೊಟ್ಟರು. ಆಮೇಲೆ ಕಿರ್ಚಾಟ ಕಿರ್ಚಾಟ ಕಿರ್ಚಾಟ, ಈ ಸೀಸನ್ ಅಷ್ಟು ಕಿರ್ಚಾಟ ಎಲ್ಲೂ ಆಗಿಲ್ಲ, ಸುಖ ಸುಮ್ಮನೆ ವಿತೌಟ್ ರೀಸನ್ ಎಲ್ಲೂ ಕೂಡ ಆಗಿಲ್ಲ ಅಂತೆ ಸುದೀಪ್ ಸರ್ ಹೇಳಿರುವಂಥದ್ದು. ಯಾವ ಸೀಸನಲ್ಲೂ ಕೂಡ ಆ ರೇಂಜಿಗೆ ಕಿರ್ಚ್ತಾರೆ. ಒಬ್ರು ಕಿರ್ಚಿದ್ರೆ ಇನ್ನೊಬ್ರು, ನಂದು ಒಂದಾದ್ರೆ ನಿಂದು ಎರಡು ಸ್ಟೆಪ್ ಮೇಲೆ. ಅದ್ರಲ್ಲಿ ರಕ್ಷಿತಾ ಬೇರೆ ಬರ್ತಾಳೆ ಅವಾಗ ಅವಾಗ, ಅದೇನೋ ಗೊತ್ತಿಲ್ಲ. ಆಮೇಲೆ ಇಡೀ ಮನೆಯನ್ನ ನಾಮಿನೇಟ್ ಮಾಡಿದ್ದಾರೆ. ಈ ವಾರ ಯಾವುದೂ ಟಾಸ್ಕ್ ಇಲ್ಲ, ಅದು ಹೆಂಗೆ ನೀವು ಸೇವ್ ಮಾಡ್ಕೊಂತೀರ ಸೇವ್ ಮಾಡ್ಕೊಳ್ಳಿ.
ಮಾಡ್ಕೊಳ್ಳಿ ಇವಾಗ ಹೆಂಗೆ ಅಂತ. ಗಿಲ್ಲಿ ಕೂಡ ಅಷ್ಟೇನೆ, ಕೆಲವು ಟೈಮಲ್ಲಿ ಸೀರಿಯಸ್ ಆಗಿ ಆಗ್ಬೇಕಾಗುತ್ತೆ. ಅಂಡ್ ಅದನ್ನ ಸಪೋರ್ಟ್ ಮಾಡ್ಕೊಂಡ್ ಬಂದಿರುವಂಥದ್ದು ರಕ್ಷಿತಾ ಕೂಡ ಅಷ್ಟೇನೆ. ಅವ್ರದ್ದು ನೇಚರ್ ಕಾಮಿಡಿ ಅನ್ನುವಂಥದ್ದು, ಸೊ ಕಾಮಿಡಿ ಮಾಡ್ತಾರೆ ಹಾಗೆ ಹೀಗೆ ಅಂತ. ಅಲ್ಲಿ ಏನ್ ಬಂತು ಗೊತ್ತಾ, ಎರಡು ಬ್ಯಾಚು ಅಂತ ಬಂದಾಗ ಎಲ್ಲೂ ಕೂಡ ಸ್ಟೂಡೆಂಟ್ ರೆಡ್ ಬ್ಯಾಚು ಮತ್ತೆ ಬ್ಲೂ ಬ್ಯಾಚು ಅಂತ ಬಂದಾಗ ಎಲ್ಲೂ ಕೂಡ ಬ್ಯಾಚ್ ರೀತಿಯಲ್ಲಿ ಇರಲೇ ಇಲ್ಲ, ಎಲ್ಲೂ ಮಿಂಗಲ್ ಆಗೋಗಿದ್ರಂತೆ. ನಾನು ಅದು ಲಾಸ್ಟ್ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ನಾನು ಸುಮಾರು ಹೇಳ್ಬಿಟ್ಟಿದ್ದೆ ನಾನು, ಅದೆಲ್ಲ ಆಲ್ಮೋಸ್ಟ್ ಸರಿಯಾಗಿದೆ. ಅಲ್ಲಿ ಈ ಯಾಕೋ ಕಾಲೇಜು ಸ್ಟೂಡೆಂಟ್ ಅಂತ ಬಂದಾಗ ಆ ಸ್ಟೂಡೆಂಟ್ ಆದಂಥವ್ರು ಎಲ್ಲೋ ಇನ್ನೂ ಸ್ವಲ್ಪ ಇನ್ವಾಲ್ವ್ ಆಗಬೇಕಾಗಿತ್ತು, ಸ್ಟೂಡೆಂಟ್ ಇದ್ರೆ ಅನ್ಸ್ಲಿಲ್ಲ ಅಂತ ಹೇಳಿದ್ದೆ ನಾನು. ಅದು ಕೂಡ ಡಿಸ್ಕಷನ್ ಆಯಿತು, ಆಲ್ಮೋಸ್ಟ್ ಎಲ್ಲ ಡಿಸ್ಕಷನ್ ಆಗಿದೆ. ನನಗೆ ಮೇಲೆ ನನಗಂತೂ ಖುಷಿ ಇದೆ. ನಾನು ರಿವ್ಯೂ ಮಾಡಿರುವಂಥದ್ದು, ನಾನು ಏನು ಮಾತಾಡಿದ್ದೀನಿ ಆಲ್ಮೋಸ್ಟ್ ಅದ್ರ ಕೆಲವೊಂದು ಸರಿಯಾಗಿದೆ ಅಂತ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸದ್ಯಕ್ಕೆ ಯಾವುದೂ ಕೂಡ ನಾಮಿ ಎಲಿಮಿನೇಷನ್ ಅಥವಾ ನಾಮಿನೇಷನ್ ಸೇವ್ ಆಗಿಲ್ಲ, ಬಟ್ ಅಪ್ಡೇಟ್ ಇರುವಂಥದ್ದು ಅಥವಾ ಒಂದು ಸುದ್ದಿ ಇರುವಂಥದ್ದು ಏನು ಅಂತಂದರೆ ಮಲ್ಲಮ್ಮ ಅವರು ಎಲಿಮಿನೇಟ್ ಆಗಿದ್ದಾರೆ ಅಂತ ಬರ್ತಾ ಇದೆ. ಓಕೆ, ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅಂತ ಮುಕ್ತವಾಗಿ ಹಂಚ್ಕೊಳ್ಳಿ. ಏನು ಬೇಕಾದ್ರೂ ಹೇಳಿ, ಏನು ಬೇಕಾದ್ರೂ ಬೈರಿ. ಸುದೀಪ್ ಸರ್ ಅಥವಾ ಇವತ್ತಿನ ಪಂಚಾಯತಿನಲ್ಲಿ ಸರಿ ಆಗಿರೋದು ಸರಿ ಅಂತ ಹೇಳಿ, ತಪ್ಪಾಗಿದ್ರೆ ತಪ್ಪು ಅಂತೇಳಿ. ನನಗೇನಾದ್ರೂ ಮತ್ತೆ ವಿಡಿಯೋ ಮಾಡಿ ನಿಮ್ಗೆ ಇನ್ನು ಕ್ಲಾರಿಟಿ ಕೊಡಬೇಕು ಅಂತ ಅನ್ಸಿದ್ರೆ ಮತ್ತೆ ವಿಡಿಯೋ ಮಾಡ್ತೀನಿ. Okay, bye.